ಕರ್ನಾಟಕದ ರಾಜಧಾನಿ ಬೆಂಗಳೂರು ಮಹಾನಗರದ ನಿರ್ಮಾಪಕರು ಹಾಗೂ ತಮ್ಮ ಆಡಳಿತಾವಧಿಯಲ್ಲಿ ಹಲವಾರು ಕೆರೆ, ಕಟ್ಟೆ, ಕಾಲುವೆಗಳನ್ನು ಸೃಷ್ಟಿಸಿ ಮತ್ತು ಹಲವಾರು ಪೇಟೆ ಬೀದಿಗಳಾದಂತಹ ಅಕ್ಕಿಪೇಟೆ, ಕಾಟನ್ಪೇಟೆ, ನಗರ್ತಪೇಟೆ, ಮಾಮೂಲುಪೇಟೆ, ಚಿಕ್ಕಪೇಟೆ, ಬಳೆಪೇಟೆ, ಸುಲ್ತಾನ್ಪೇಟೆ, ಇನ್ನು ಹಲವಾರು ಪೇಟೆ ಬೀದಿಗಳನ್ನು ಕಟ್ಟಿ ಅಂಗಡಿ ಮುಂಗಟ್ಟುಗಳನ್ನು ಸೃಷ್ಟಿಸಿ ಯಾವುದೇ ಸಮುದಾಯಕ್ಕೂ ಭೇದ ಭಾವ ಮಾಡದೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬಂತೆ ಒಂದೇ ಸೂರಿನಡಿ ವ್ಯಾಪಾರ ವಹಿವಾಟುಗಳನ್ನು ಮಾಡುವುದಕ್ಕೆ ಅನುವು ಮಾಡಿಕೊಟ್ಟಂತ ದಾನ ಚಿಂತಾಮಣಿ, ಧರ್ಮ ರತ್ನಾಕರ, ಕಲಿಯುಗದ ಕರ್ಣ, ಸರ್ವಜನಾಂಗದ ಶಾಂತಿಯ ತೋಟದ ಪರಿಪಾಲಕ ಸನ್ಮಾನ್ಯ ಶ್ರೀ ನಾಡಪ್ರಭು ಕೆಂಪೇಗೌಡ ಮಹಾರಾಜರ 516ನೇ ಜಯಂತಿಯ ಅಧ್ಯಕ್ಷತೆಯನ್ನು ಕೇಂದ್ರ ಕಾರ್ಯಕಾರಿ ಸಮಿತಿಯ ಸದಸ್ಯರಾದಂತಹ ಲಕ್ಷ್ಮೀಕಾಂತ್ ರವರು ವಹಿಸಿಕೊಂಡಿದ್ದರು. ಹಾಗೂ ಎಲ್ಲ ಶಾಖಾಧಿಕಾರಿಗಳು ಮತ್ತು ಪ್ರಾಥಮಿಕ ಸಮಿತಿ ಸದಸ್ಯರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಕಲ್ಯಾಣ ಸಂಸ್ಥೆಯ 466 ಪದಾಧಿಕಾರಿಗಳು ಹಾಗೂ ನೌಕರ ಬಂಧುಗಳು ಸೇರಿ ಶಿರಾನಗರದ ಉಪವಿಭಾಗ ಬೇವಿಕಂನಲ್ಲಿ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡಿದರು.